ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಾಂತ ಕೇಸರಿ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಶಿವಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ಪರಮ ಪೂಜ್ಯರು, ಪಾವನ ಪಾತ್ರರು, ವಿಶ್ವಸಂತರು, ಮಹಾಮಾನವತಾವಾದಿಗಳು, ಮಾತನಾಡುವ ಮಹಾದೇವರು, ನಮ್ಮೆಲ್ಲರ ಆರಾಧ್ಯ ದೈವವಾಗಿದ್ದಂಥ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಂಗಳರನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ಈ ಕಡ್ಲೇವಾಡ ಗ್ರಾಮದಲ್ಲಿ ನಡೀತಕ್ಕಂಥ ಈ ಆಧ್ಯಾತ್ಮಿಕ ಪ್ರವಚನದ ಮುಖ್ಯ ಪಾತ್ರಧಾರಿಗಳಾಗಿರ್ತಕ್ಕಂಥ ಪೂಜ್ಯ ಸಿದ್ದೇಶ್ವರ ಶ್ರೀಗಳವರ ಕರಸಂಜಾತರಾದ ಪರಮ ಪೂಜ್ಯ ಅಮೃತಾನಂದ ಮಹಾಶಿವ ಸ್ವಾಮೀಜಿಯವರ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಕಾಕಂಡಿಕೆಯ ಗುರುಮಠದ ಪರಮ ಪೂಜ್ಯ ಶಿವಯೋಗೀಶ್ವರ ಶ್ರೀಗಳವರಲ್ಲಿ, ಅದರ ಜೊತೆಗೆ ಸಿದ್ಧಾರೂಢ ಶ್ರೀಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ ಹಣೆಮಣೆದು ಎಲ್ಲ ಶರಣ ಶರಣೀಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸೂಳ್ ನುಡಿಗಳನ್ನು ಒಂದರಗಳೆ ಇತ್ತಡೆ ನಿಮ್ಮ ನಿಪ್ಪೆ ಕಾಣ ರಾಮನಾಥ. ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಒಬ್ಬ ಶರಣ 12ನೇ ಶತಮಾನದಲ್ಲಿ ಹೇಳಿದ ಮಾತನ್ನು ಮೆಲುಕು ಹಾಕ್ತಾ ಒಂದೆರಡು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಅವ್ರು ಹೇಳಿದರು, ರಾಮನಾಥ ದೇವ ಜೇಡರ ದಾಸಿಮಯ್ಯ ಏನೂ ಬೇಕಾಗಿಲ್ಲಂದರು. ನಿಮ್ಮ ಆನೆ ಬೇಡ, ನಿಮ್ಮ ಬಂಗಾರ ಬೇಡ, ನಿಮ್ಮ ರಾಜ್ಯ ಬೇಡ, ಏನೂ ಬೇಡ. ಏನು ಕೊಟ್ರಿ ಅಂದ್ರೆ ಬರೇ ಶರಣರ ಸುಳ್ಳುನುಡಿಗಳನ್ನು ಅಂತ. 12ನೇ ಶತಮಾನದಲ್ಲಿ ಅಥವಾ ಈ ಶರಣರು, ಸಂತರು, ಮಹಂತರು, ಪೂಜ್ಯರು ಏನು ಶ್ರೀಗಳಿರ್ತಾರೆ ಅಂಥವರ ಒಳ್ಳೆಯ ಮಾತುಗಳನ್ನು ನನಗೆ ಕೊಟ್ಟರೆ ಸಾಕು, ನನ್ನ ಜೀವನ ಸಾರ್ಥಕ ಆಯಿತು ಅಂತ. ಆದರೆ ನೋಡ್ರಿ, ನಾವು ಸ್ವಲ್ಪ ನಮ್ಮ ಬದುಕನ್ನು ನಾವು ಸ್ವಲ್ಪ ಮೆಲುಕು ಹಾಕಿದ್ರೆ ನಾವೇನಂತೀವಿ? ಎಲ್ಲ ನನಗೇ ಬೇಕು, ಎಲ್ಲ ನನಗೇ ಬೇಕಂತ. ಮನುಷ್ಯನನ್ನು ಕಾಡ್ತಕ್ಕಂಥದ್ದು ಆಸೆ. ಅದಕ್ಕೆ ಬುದ್ಧ ಹೇಳ್ದ, ಆಸೆಯೇ ದುಃಖಕ್ಕೆ ಮೂಲ ಅಂತ. ಹಂಗಾರೆ ಆಸೆ ಇರಬಾರ್ದೇನ್ರಿ? ಇರ್ಬೇಕು. ಆಸೆ ಯಾರಿಗೂ ಬಿಟ್ಟಿಲ್ರಿ, ನಮಗೆ ನಿಮಗಲ್ಲ, ಸನ್ಯಾಸಿಗಳಿಗೂ ಕೂಡ ಆಸೆ ಬಿಟ್ಟಿಲ್ಲ. ಆದ್ರೆ ಆಸೆ ಇರಬೇಕು, ದುರಾಸೆ ಇರಬಾರ್ದು.
ಮನುಷ್ಯನಲ್ಲಿ ಈ ಹುಟ್ಟು ಅನಿಶ್ಚಿತ, ಆದರೆ ಸಾವು ಮಾತ್ರ ನಿಶ್ಚಿತ. ಹುಟ್ಟಿದ ಪ್ರತಿಯೊಂದು ಜೀವಿಯೂ ಸಾಯಲೇಬೇಕಾದಂಥದ್ದು. ಹಾಗಾದರೆ ಈ ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿರ್ತಕ್ಕಂಥದ್ದೇನೋ ಒಂದು ಅವಧಿ ಅದಲ್ಲ, ಅದನ್ನೇ ನಾವು ಬದುಕು, ಜೀವನ, ಸಂಸಾರ, ಪ್ರಪಂಚ, ಬಾಳ್ವೆ ಮುಂತಾದ ಪದಗಳಿಂದ ಕರಿತೇವೆ. ಹಂಗಾರ ಹುಟ್ಟುನು ಬೇಡ, ಸಾವುನು ಬೇಡ, ಈ ಮಧ್ಯದಲ್ಲಿರ್ತಕ್ಕಂಥ ಅವಧಿಯ ಸಾರ್ಥಕತೆಗಾಗಿ ನಾವು ಹೋರಾಡಬೇಕಾಗ್ತದೆ. ಸಾಮಾನ್ಯವಾಗಿ ಮನುಷ್ಯರಿಗೆ ಒಂದು 100 ವರ್ಷದ ಆಯುಷ್ಯ ಅಂತ ಮೊದಲಿನಿಂದ ಹೇಳ್ಕೊತ ಬಂದಿದ್ದು. ಆದ್ರೆ ಅಪ್ಪಾರು ಹೇಳ್ತಿದ್ರು ಇತ್ತೀಚೆಗೆ, ಸರ ಈಗ ಒಂದು 20 ವರ್ಷ ಎಕ್ಸ್ಟೆನ್ಷನ್ ಆಗ್ಯದ್ರಿ, ಈಗ 120 ವರ್ಷ ತನಕ ಬದುಕ್ಬೋದು ಅಂತ. ಎಷ್ಟು ವರ್ಷ ಬದುಕಿದ್ರೆ ಏನದ, ಹೇಗೆ ಬದುಕ್ತೇವೆ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಎಲ್ಲ ಪ್ರಾಣಿಗಳು ಆಹಾರ ಊಟ ಮಾಡ್ತಾವ, ದುಡಿತಾವ, ತಿಂತಾವ, ಮಲಗ್ತಾವ, ಸಂತಾನೋತ್ಪತ್ತಿಯನ್ನು ಮಾಡ್ತಾವ, ಸತ್ತೊಕ್ಕವ. ಅದಷ್ಟೇ ನಮ್ಮ ಬದುಕಲ್ಲ. ನಮ್ಮ ಬದುಕಿಗೆ ಬೆಲೆ ಬರಬೇಕಾತಂದ್ರೆ, ನಮ್ಮ ಬದುಕು ಸಾರ್ಥಕತೆ ಆಗ್ಬೇಕಾತಂದ್ರೆ, ಬದುಕಿನಲ್ಲಿ ಏನಾದರೂ ನಾವು ಯಶಸ್ವಿಯನ್ನು ಕಾಣಬೇಕಾದ್ರೆ ನಾವು ಏನನ್ನು ಕಲಿಬೇಕಂದ್ರೆ ಯಾವಾಗಲೂ ಸಂತೋಷವಾಗಿರುವುದನ್ನು ಕಾಣಬೇಕು, ಆನಂದದಿಂದಿರುವುದನ್ನು ನಾವು ರೂಢಿಸ್ಕೊಳ್ಬೇಕು. ಈ ಸೃಷ್ಟಿಕರ್ತ ನಮಗೆ ವಿಶಾಲವಾದಂಥ ಈ ಪ್ರಪಂಚವನ್ನು ನಿರ್ಮಾಣ ಮಾಡಿಕೊಟ್ಟಾನ. ಎಷ್ಟು ಸುಂದರ ಸುಂದರವಾದಂಥ ಗಿಡ ಮರಗಳನ್ನು ಹುಟ್ಸ್ಯಾನ. ನದಿ ಹಳ್ಳ ಕೊಳ್ಳಗಳದಾವ, ಸಮುದ್ರಗಳದಾವ, ಸಾಗರಗಳದಾವ, ಉನ್ನತವಾದಂಥ ಬೆಟ್ಟ ಪ್ರದೇಶಗಳದಾವ. ಆ ಭಗವಂತ ಮಾಡಿದಂಥ ಈ ಸೃಷ್ಟಿಯ ಸೌಂದರ್ಯವನ್ನು ಸವಿದು ಸಂತೋಷ ಪಡುವಂಥ ಗುಣವನ್ನು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಬೇಕು ಮೊದಲೇದು. ಅವೆಲ್ಲ ನಮ್ಮ ಹಾಗೆ ಏನನ್ನೂ ಬಯಸುವುದಿಲ್ಲ ಅವು. ನಾವು ನೋಡಿ ಪ್ರತಿಯೊಂದೂ ಒಂದೊಂದು ಒಂದೊಂದು ನಮ್ಗೆ ಆಸೆಗಳ ಸರಮಾಲೆನೇ ಹೋಗ್ತದೆ. ಇಷ್ಟಿದ್ರೆ ಇನ್ನಷ್ಟು ಬೇಕು, ಇನ್ನಷ್ಟಾದ್ರೆ ಮತ್ತಷ್ಟು ಬೇಕು, ನನಗಾರ ಹೆಂಡ್ರಿಗೆ ಬೇಕು, ಮಕ್ಕಳೇ ಬೇಕು, ಮೊಮ್ಮಕ್ಕಳಿಗೆ ಬೇಕು, ಎಲ್ಲ ಆಸೆಗಳನ್ನು ಮಾಡ್ತಾ ಮಾಡ್ತಾ ಹೋಗಿ ನಮ್ಮ ಜೀವನವನ್ನೇ ಕೊನೆಗೊಳಿಸ್ತೀವಿ. ಆದರೆ ಯಾರೂ ನಾವು ಸಂಸಾರ ಸಾಗರದಲ್ಲಿದ್ದಂಥ ನಾವುಗಳು ನಮಗೆ ಬ್ಯಾಡ ಅಂತೆಂದು ಅನ್ನಂಗಿಲ್ಲ, ಸಾಕು ಅಂತಂತಾರಲ್ರಿ. ಅಪ್ಪರೊಂದು ಕತೆ ಹೇಳ್ತಿದ್ರು. ಒಬ್ಬ ಭಾಳ ಹಣದ ಪಿಪಾಸಿಯಾಗಿದ್ದ, ಸಂಪತ್ತಿನ ಆಶೆಬುರುಕನಾಗಿದ್ದ, ಭಾಳಷ್ಟು ಸಂಪತ್ತು ಮಾಡ್ಕೊಳ್ಬೇಕನ್ನುವಂಥದ್ದು. ಅವ ಒಬ್ಬ ಇಂಥ ಪೂಜ್ಯರ ಹತ್ರ ಬಂದು, ಅಪ್ಪರ ನನಗೆ ಸಂಪತ್ತನ್ನು ಗಳಿಸುವಂಥ ಒಂದು ಮಾರ್ಗವನ್ನು ತೋರಿಸ್ರಿ ಅಂತ.
ಅವರ ಅಪ್ಪಾರು ಹೇಳ್ತಾರೆ, ಕೊನೆಗೆ ಅವರು ಪೂಜ್ಯರು ಹೇಳ್ತಾರ, ಅಲ್ಲಿ ಮುಂದ್ಕತ್ ಹೋಗಿಲ್ಲ ಒಂದು ಕಡ್ಲೆವಾಡಂತ ಗ್ರಾಮದ ಹೊರಗಡೆ ಒಂದು ಗವಿ ಅದ, ಆ ಗವಿಯೊಳಗೆ ಹೋಗೋ ಸಾಕಷ್ಟು ಸಂಪತ್ತದ, ಆದ್ರೆ ಒಂದು ಕಂಡೀಷನ್ನ, ಸೂರ್ಯಾಸ್ತ ಆಗುವುದರೊಳಗಾಗಿನೇ ನೀವು ಹೊರಗೆ ಬರಬೇಕು ಅಂತ. ಹೋದ, ಹುಡುಕ್ಯಾಡ್ಕೊಂತ ಹೋದ ಹೋದ ಹೋದ, ಸಿಕ್ತು. ಒಳಗಡೆ ಗವಿಯೊಳಗೆ ಹೋದ, ನೋಡ್ತಾನ, ಗಾಬರಿ ಆದ. ಅಲ್ಲೆಲ್ಲ ಮುತ್ತು, ರತ್ನ, ವಜ್ರ, ವೈಡೂರ್ಯ ಎಲ್ಲ ತುಂಬಿತ್ತು. ತುಂಬೆ ತುಂಬಿದ, ಶೀಲ ತುಂಬಿದ ತುಂಬಿದ ತುಂಬಿದ, ನಾಲ್ಕು ಸಾಕಾಗಲಿಲ್ಲ. ಇನ್ನೂ ಹಾಗೆ ತುಂಬಿದ. ಏನನ್ನು ಮರ್ತಾವ, ಸೂರ್ಯಾಸ್ತವಾಗುವುದರೊಳಗಾಗೆ ಹೊರಗೆ ಬರುವುದನ್ನು ಮರ್ತಾವ. ಸೂರ್ಯಾಸ್ತ ಆಯಿತು, ಅಲ್ಲೇ ಸತ್ತ. ಹಂಗ ನಾವು ನಮ್ಮ ಬದುಕಿನಲ್ಲಿ ನಮ್ಮ ಅಸ್ತಂಗತವಾಗುವುದಕ್ಕಿಂತ ಮೊದಲ, ನಾವು ಈ ಭೂಮಿಯನ್ನು ತ್ಯಜಿಸುವಕ್ಕಿಂತ ಮೊದಲ, ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುವುದಕ್ಕಿಂತ ಮೊದಲ ಈ ಭವ ಸಂಸಾರದಿಂದ ಹೊರಗೆ ಬರುವಂಥ ವಿಚಾರವನ್ನು ಮಾಡಬೇಕು. ಅದನ್ನು ಹೊರಗೆ ಬರಬೇಕಾಗಬೇಕಂತಂದ್ರೆ ಇಂಥ ಪೂಜ್ಯರ ಅಮೃತವಾಣಿಯನ್ನು ಕೇಳಬೇಕು, ಪ್ರವಚನವನ್ನು ಕೇಳಬೇಕು. ಕೇಳುವುದಕ್ಕಾಗಿಯೇ ನಮ್ಮ ಪೂರ್ವಕಾಲದಿಂದಲೂ 12 ತಿಂಗಳಲ್ಲಿ ಒಂದು ತಿಂಗಳ ಶ್ರಾವಣ ಮಾಸ ಅಂತ ಮಾಡ್ಯಾರ. ಶ್ರಾವಣ ಮಾಸ ಯಾಕೆ ಮಾಡ್ಯಾರ? ಶ್ರಾವಣ ಮಾಸ, ಶ್ರವಣ ಅಂದರೆ ಕೇಳುವುದು. ಏನು ಕೇಳಬೇಕು? ಈಗೆಲ್ಲ ನಮ್ಮ ಯುವಕರು ಯುವತಿಯರು ಯಾವುದನ್ನು ಕೇಳಬಾರ್ದು ಅದನ್ನೇ ಕೇಳ್ತಾರ. ಯಾವುದನ್ನು ಕೇಳಬೇಕನ್ನೋದನ್ನು ಬಿಟ್ಟು ಯಾವುದನ್ನು ಕೇಳಬಾರ್ದು ಅನ್ನೋದನ್ನು ಕೇಳಿ, ಮಾಡಬಾರ್ದು ಅನ್ನೋದನ್ನೇ ಮಾಡಿ, ಅನುಭವಿಸಬಾರ್ದಂಥ ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಅನುಭವಿಸಿ ತಮ್ಮ ಬದುಕನ್ನು ನಾಶಗೊಳಿಸ್ಕೊಳ್ತಾ ಇದ್ದಾರೆ, ಹಾಳು ಮಾಡ್ಕೊಳ್ತಾ ಇದ್ದಾರೆ. ಪೂಜ್ಯರ, ಮಹಾತ್ಮರ, ಶರಣರ ನುಡಿಗಳನ್ನು ಕೇಳಬೇಕು, ಕೇಳಿದ್ದನ್ನು ಮನನ ಮಾಡ್ಕೊಳ್ಬೇಕು. ಶ್ರವಣ, ಮನನ, ನಿಧಿಧ್ಯಾಸ ಅಂತ ಹೇಳ್ತಾರೆ. ಕೇಳಬೇಕು, ಕೇಳಿದ್ದನ್ನು ಮನನ ಮಾಡಬೇಕು. ಈಗ ನೋಡಿ, ದನಗಳು ಮೇಯ್ತಾವ, ಬಡ ಬಡ ಮೇದು ಆರಾಮಾದ ಮೇಲೆ ಮಲಕಾಡ್ತಿರ್ತಾವ, ನಿಧಾನವಾಗಿ ಮಲಕಾಡ್ತ. ಹಾಗೆ ನಾವು ಕೇಳಿದ್ದನ್ನು ಇಲ್ಲಿ ಪ್ರವಚನ ಹೇಳ್ತಾರೆ ಅಪ್ಪ ಅವರು. ಆ ಪ್ರವಚನವನ್ನು ಕೇಳಿದ ನಂತರ ಅದನ್ನೇ ತಲೆಯೊಳಗೆ ಪುನಃ ಪುನಃ ಮೆಲುಕು ಹಾಕ್ತಾ ಮೆಲುಕು ಹಾಕ್ತಾ ಅದನ್ನೊಂದು ಗಟ್ಟಿದಕ್ಕೆ ತಂದ್ಕೋಬೇಕು. ಏನು ಹೇಳಿದರು, ಯಾಕೆ ಹೇಳಿದರು? ಇವು ನಮಗೆ ನಿಮಗೆ ಬಿಡಂಗಿಲ್ಲ, ಸಂಸಾರ ಬಿಡಬಾರ್ದು. ಸಂಸಾರದಿಂದ ಹೊರಗೆ ಬರಬೇಡಿ, ಸನ್ಯಾಸಿ ಆಗಬೇಡ ಯಾರು. ಅಪ್ಪ ಹೇಳ್ತಿದ್ದು ಇತ್ತೀಚೆಗೆ ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ಒಟ್ಟುಗಳ ಸಂಖ್ಯೆ ಕಡಿಮೆ ಆಗ್ಲಕತ್ತದ. ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಸನ್ಯಾಸಿಗಳನ್ನಾಗಿ ಮಾಡಲಿಕ್ಕೆ ಅಪೇಕ್ಷಿಸುವುದಿಲ್ಲ.
ಆದ್ರೆ ಅವ್ರು ಹಾಕಿದ್ರಂದ್ರೆ ಬಿಡ್ಲಕ್ಕಾಗ. ನಮ್ಮ ಶಿವಯೋಗೇಶ್ವರ ಪೂಜ್ಯರು ಒಂದು ದೊಡ್ಡ ಶ್ರೀಮಂತ ಕುಟುಂಬದ ಏಕೈಕ ಪುತ್ರರು, ಸಾಫ್ಟ್ವೇರ್ ಇಂಜಿನಿಯರು, ತಿಂಗಳಿಗೆ 3 ಲಕ್ಷ ಸಂಬಳ ಸಿಗ್ತಿತ್ತು, ಅಪಾರವಾದಂಥ ಸಂಪತ್ತದ. ಅವೆಲ್ಲವೂ ನಶ್ವರವಾದಂಥವುಗಳು, ನಾಶವಂತಕ್ಕಂಥವು, ಅವು ಯಾವೂ ನಮ್ಮ ಜೊತೆಯಲ್ಲಿ ಬರುವುದಿಲ್ಲ. ಈ ಅಧ್ಯಾತ್ಮ, ಈ ಗುರುವಿನ ನಾಮಸ್ಮರಣೆ, ಈ ಒಳ್ಳೆಯ ವಿಚಾರಗಳು, ಒಳ್ಳೆಯ ನಡತೆಗಳು ನಮ್ಮ ಜೊತೆಯಲ್ಲಿ ಬರ್ತಾವ ಅನ್ನುವಂಥ ವಿಚಾರವನ್ನು ಮನಗಂಡು ತಮ್ಮ ಗೃಹಸ್ಥಾಶ್ರಮವನ್ನು, ಮನೆಯನ್ನು ತೊರೆದು ಅಲ್ಲೇ ತಮ್ಮ ಹುಟ್ಟೂರಿನಲ್ಲೇ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡಿಕೊಂಡು ನಮ್ಮಂಥ ಮುಮುಕ್ಷಿಗಳಿಗೆ ಉಪದೇಶವನ್ನು ಮಾಡ್ತಕ್ಕಂಥ ಕೈಂಕರ್ಯವನ್ನು ಕಳ್ಕೊಂಡಂತ. ನೋಡ್ರಿ, ಎಂತೆಂಥವರು ನಮ್ಮ ಜೊತೆಗೆ ಏನೂ ಬರಂಗಿಲ್ಲ. ಅಲೆಕ್ಸಾಂಡರ್ the great, ಜಗತ್ತನ್ನೇ ಗೆಲ್ಲಬೇಕಂತ ಹೋದಂಥ ಅಲೆಕ್ಸಾಂಡರ ಜಗತ್ತನ್ನೇ ಗೆದ್ದ. ಕೊನೆಗೆ ಸಾಯು ಮುಂದೆ ಅವ್ರು ಹೇಳ್ದ, ನನ್ನ ಹೆಣವನ್ನು ಒಯ್ಯುವಾಗ ನನ್ನ ಎರಡೂ ಕೈಗಳನ್ನು ಪೆಟ್ಟಿಗೆಯಿಂದ, ಶವದ ಪೆಟ್ಟಿಗೆಯಿಂದ ಹೊರಗಿಡ್ರಿ ಅಂತ. ಯಾಕಂದ್ರೆ ಇಷ್ಟೆಲ್ಲ ಜಗತ್ತನ್ನು ಸಂಪಾದನೆ ಮಾಡಿದಂಥ ಅಲೆಕ್ಸಾಂಡರ ಸತ್ತು ಹೋಗುವ ಕಾಲೆಗೈಲೆ ಹೊಂಟಾನ, ಏನೂ ತಗೊಂಡು ಹೋಗಂಗಿಲ್ಲ ಅಂತ. ಏನೂ ತಗೊಂಡು ಹೋಗಂಗಿಲ್ಲ. ನೀವೇನು ತಗೊಂಡು ಬಹುಶಃ ನೋಡಿ, ನೀವೆಲ್ಲ ನಿಮ್ಮ ಮೈ ಮೇಲೆ ಅರ್ಬಿ ಸಹಿತ ತೆಗಿತಾರ. ಆ ತೆರನಾಗಿರುವಾಗ ಯಾವ ನಮ್ಮನ್ನು ರಕ್ಷಣೆ ಮಾಡ್ತಾವ. ಒಂದು ಕತೆ, ಸಣ್ಣ ಕತೆ ಬರ್ತದೆ. ಒಬ್ಬ ಇಂಥ ದೊಡ್ಡ ಒಂದು ಹಳ್ಳಿ ಒಳಗೆ ಒಬ್ಬ ಪ್ರಮುಖ ಗೌಡ, ಭಾಳ ಒಳ್ಳೆಯ ಮನುಷ್ಯ. ಅವನನ್ನು ಪೊಲೀಸರು ಹಿಡ್ಕೊಂಡು ಹೋದರು. ಇಲ್ಲ, ನೀನು ತಪ್ಪು ಮಾಡಿ ಅಂತ ತಿಳ್ಕೊಂಡು, ಕಳ್ಳತನ ಮಾಡಿದಿ ಅಥವಾ ಕೊಲೆ ಮಾಡಿದಿ ಅಂತ. ಅವಾಗ ಹೇಳ್ತಾರೆಲ್ಲ, ಇಲ್ರಿ ಭಾಳ ಒಳ್ಳೆಯವ್ರಿ ಗೌಡ್ರು, ಒಳ್ಳೆ ಮನುಷ್ಯರು, ಒಳ್ಳೆ ಮನುಷ್ಯರು, ಹಂಗಾರೆ ಸಾಕ್ಷಿ ಕೊಡ್ರಿ. ಏ ಸಾಕ್ಷಿ ಅದಾರಿ ಭಾಳ ಮಂದಿ ಅದಾರೆ, ಕರ್ಕೊಂಡು ಬರ್ತೀನಿ, ಕರ್ಕೊಂಡು ಬಾ ಅಂತಂದ. ಹೋದ, ಮತ್ತೊಬ್ಬರು ಗೌಡ್ರನ್ನ ಕರ್ಕೊಂಡು ಬಂದ. ಅವ್ರು ಎಲ್ಲಿ ತನಕ ಬಂದರು? ನ್ಯಾಯಾಲಯದ ಬಾಗಿಲ ತನಕ ಅಷ್ಟೇ ಬಂದರು, ಒಳಗೆ ಬರಲಿಲ್ಲ. ಮತ್ತೊಬ್ಬರನ್ನ ಕರ್ಕೊಂಡು ಬಾ ಅಂತಂದ. ಮತ್ತೊಬ್ಬರು ಕರ್ಕೊಂಡು ಬಂದರು. ಅವರು ಎಲ್ಲಿಗೆ ಬಂದ್ರಲ್ಲ, ನ್ಯಾಯಾಲಯದ ಒಂದು ಕಟ್ಕಟ್ಟೆ ಅಂತಿರ್ತಾರೆ, ನಿಂದಿರ್ತಿರ್ತಲ್ಲ, ಅಲ್ಲಿ ತನಕ ಬಂದರು. ಯಾರೂ ಸಾಕ್ಷಿ ಹೇಳಿಲ್ಲ.
ಆದ್ರೆ ಕೊನೆಯವರೆಗೆ ಬಂದು ಕಟ್ಕಟ್ಟಿಗೆಯಲ್ಲಿ ನಿಂತು ನಮಗೆ ಸಾಕ್ಷಿಯನ್ನು ಹೇಳ್ತಕ್ಕಂಥವ್ರು ಯಾರು? ಮೂರನೇ ಒಬ್ಬ ವ್ಯಕ್ತಿ. ಇವ್ರು ಮೂರು ಮಂದಿ ಯಾರು ಅಂತ ನಾವು ತಿಳ್ಕೋಬೇಕಿಲ್ಲ. ಬಾಗಿಲವರೆಗೆ ಏನು ಬರ್ತಾರಲ್ಲ ಅವರೆಲ್ಲ ನಮ್ಮ ಸಂಪತ್ತು. ಮನೆ, ಹೊಲ, ಬದುಕು, ಬಂಗಾರ, ಐಶ್ವರ್ಯ ಎಲ್ಲ. ನಿಮ್ಮ ಶವ ಮನೆಯಿಂದ ಹೋಗಾಗ ಬಾಗಿಲ ಬಿಟ್ಟು ಹೋಗ ಉಳಿದದ್ದೆಲ್ಲ ಅಲ್ಲೇ ಉಳಿತಾವ, ನಿಮ್ಮ ಶವ ಒಂದೇ ಹೋಗ್ತದೆ. ಕೊನೆಗೆ ಆ ಕಟ್ಕಟ್ಟೆವರೆಗೆ ಬರೆಯೋರು ಯಾರಂತಂದ್ರೆ ಹೆಂಡ್ರು, ಮಕ್ಕಳು, ಮಂದಿ ಮಕ್ಕಳು, ಗೋರಿತನ ಬರ್ತಾರ. ಗೋರೆ ಒಳಗೆ ಬರ್ತಾರನ? ಬರಂಗಿಲ್ಲ, ಅಲ್ಲಿ ತನನೇ ಇರ್ತಾರ. ಆದ್ರೆ ಕೊನೆಗೆ ನಮ್ಮ ಜೊತೆಗೆ ಬರೋರು ಯಾರಂತಂದ್ರೆ ನಾವು ಮಾಡಿದಂಥ ಪಾಪ ಪುಣ್ಯದ ಕಾರ್ಯಗಳು. ನಾವು ಒಳ್ಳೆಯದನ್ನು ಮಾಡಿದ್ರೆ, ಒಳ್ಳೆಯವರಾಗಿ ಬದುಕಿದ್ರೆ, ಒಳ್ಳೆಯ ಕಾರ್ಯವನ್ನು ಮಾಡಿದ್ರೆ ನಾವು ನಿರಪರಾಧಿಗಳಾಗಿ ಹೊರಗೆ ಬರ್ಲಿಕ್ಕೆ ಸಾಧ್ಯದ. ಅಂದ್ರೆ ಇವು ಯಾವು ನಾವೆಲ್ಲ ಹುಟ್ಟಿನಿಂದ ಸಾಯುವವರೆಗೂ ಎದಕ್ಕೆ ಬಡ್ದಾಡ್ತೇವೆ? ಸಂಪತ್ತಿಗಾಗಿ ಬಡ್ದಾಡ್ತೇವೆ, ಆಸ್ತಿಗಾಗಿ ಬಡ್ದಾಡ್ತೇವೆ, ಐಶ್ವರ್ಯಕ್ಕಾಗಿ ಬಡ್ದಾಡ್ತೇವೆ, ಅಧಿಕಾರಕ್ಕಾಗಿ ಬಡ್ದಾಡ್ತೇವೆ. ನೀವು ಇಡೀ ಜೀವನ ತುಂಬೆಲ್ಲ ನಿಮ್ಮ ಹೆಂಡರ ಮಕ್ಕಳಿಗೆ ಸಾಕಷ್ಟು ಸಂಪಾದನೆಯನ್ನು ಮಾಡಿ ಅವರನ್ನು ಬೇಕಾದಷ್ಟು ಅಷ್ಟೈಶ್ವರ್ಯಗಳಲ್ಲಿ ತೂಗಿದ್ರೂ ಸಹಿತ ನಿಮ್ಮ ಜೊತೆಗೆ ಅವರು ಬರಂಗಿಲ್ಲ. ಒಂದು ತತ್ವಪದ ಹೇಳ್ತಾರೆ, ಕಡ್ಕೊಳ್ ಮಡಿವಾಳಪ್ಪ, ಈ ಎಲ್ಲ ಕಟ್ಟದ ಕಲ್ಲಿನ ಮನೆಯ ಈ ಎಲ್ಲವನ್ನ ಬಿಟ್ಟು ಬರ್ತೀರೋ ನೀ ಇಲ್ಲೇ ಇರ್ತೀರೋ ಅಂತ. ಇವೆಲ್ಲ ನಮ್ಮ ಜೊತೆ ಬರ್ಲಾರ್ತಕ್ಕಂಥವು. ನಮ್ಗೆ ಯಾವ ಬರ್ತಾವಂದ್ರೆ ನಾವೇನೀಗ ಪೂಜ್ಯರಿಂದ ಇಂಥ ಒಂದು ಒಳ್ಳೆಯ ವಾಣಿಗಳನ್ನು ಕೇಳ್ತೇವೆ, ನಮ್ಮ ಕ್ರಿಯೆಗಳನ್ನು, ನಮ್ಮ ನಡತೆಯನ್ನು, ನಮ್ಮ ವಿಚಾರಗಳನ್ನು, ನಮ್ಮ ಆಚಾರಗಳನ್ನು, ಸದ್ವಿಚಾರಗಳನ್ನು, ಸದ್ವಿನಯವನ್ನು ನಾವೇನು ಪ್ರದರ್ಶನ ಮಾಡ್ತೇವಲ್ಲ, ಅವುಗಳು ನಮ್ಮ ಜೊತೆ ಬರ್ತಾವೆ. ಅದಕ್ಕೆ ಬುದ್ಧಿಜಿಯವರು ಯಾವಾಗಲೂ ಹೇಳ್ತಿದ್ರು, ನಾವು ಪ್ರಕೃತಿಯನ್ನು ಪ್ರೇಮಿಸಬೇಕು, ಪ್ರೀತಿಸಬೇಕು, ಗೌರವಿಸಬೇಕು. ಗಿಡಗಳನ್ನು ಕಂಡು ಅದರಲ್ಲಿರ್ತಕ್ಕಂಥ ಹೂಗಳನ್ನು ಕಂಡು ನಾವು ಸಂತೋಷ ಪಡಬೇಕು, ಅವುಗಳಿರ್ತಕ್ಕಂಥ ಪರಿಮಳವನ್ನು, ಸುವಾಸನೆಯನ್ನು, ವಾಸನೆ ತೆಗೆದುಕೊಂಡು ಆನಂದಿಸಬೇಕು. ಇನ್ನೊಬ್ಬ ಜನರ ಏಳಿಗೆಯನ್ನು ಕಂಡು ನಾವು ಪ್ರೋತ್ಸಾಹಿಸಬೇಕು, ಸಂತೋಷ ಪಡಬೇಕೇ ವಿನಃ ಹೀಗೆಳೆಯೋದಾಗಲಿ ಅವರ ಕಾಲು ಎಳೆದು ಎಳೆಯೋದನ್ನು ಅಂತ ಕೆಟ್ಟ ಕೆಲಸಗಳನ್ನ ನಾವೆಂದು ಮಾಡಬಾರ್ದು. ಶರಣರು ಶರಣ, ಅದಕ್ಕೆ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ ಹೇಳಿದ್ರು. ಏನು ಶರಣ ಶರಣ ಶರಣ, ನಾವು ಎಲ್ಲರೂ ಶರಣರಂತೀವಿ.
ನಿಜವಾದ ಶರಣರು ಯಾರು? ನಡೆ ನುಡಿ ಒಂದಾದವರು ಮಾತ್ರ ಶರಣರು. ನಮ್ಮ ಆಚಾರ ವಿಚಾರಗಳು ಒಂದಾಗಿರಬೇಕು. ಅದಕ್ಕಾಗಿ ನಮ್ಮ ಬದುಕಿನ ರೀತಿಯನ್ನು ನಾವು ಯಾವಾಗಲೂ ಯಾವ ರೀತಿಯಾಗಿ ಬದುಕ್ತೇವೆ ಅದು ಮುಖ್ಯವಾದಂಥದ್ದು. ನಾವು ಸೇವಿಸ್ತಕ್ಕಂಥ ಆಹಾರ ಜೈಸೆ ಅನ್ ವೈಸೆ ಮನ್ ಅಂತ, ನಾವು ಎಂಥ ಆಹಾರವನ್ನು ಸ್ವೀಕಾರ ಮಾಡ್ತೇವೆ ಆ ರೀತಿ ನಮ್ಮ ಮನಸ್ಸಿರ್ತದ, ಮನಸ್ಸು ಆಲೋಚನೆ ಮಾಡ್ತದ. ಒಳ್ಳೆಯ ಆಹಾರವನ್ನು, ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದ್ರಿಂದ ಸಾತ್ವಿಕ ವಿಚಾರಗಳನ್ನು ನಾವು ಆಲೋಚನೆ ಮಾಡಲಿಕ್ಕೆ ಸಾಧ್ಯದ, ಸಾತ್ವಿಕವಾದಂಥ ನಡೆಯನ್ನು ನಡೀಲಿಕ್ಕೆ ಸಾಧ್ಯದ. ಇಲ್ಲದೆ ಹೋದಂಥ ಬೇರೆ ರೀತಿಯ ರಜೋ ತಮೋ ಗುಣವುಳ್ಳಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಅಂಥ ಗುಣಗಳೇ ನಮ್ಮಲ್ಲಿ ಹುಟ್ಟುತ್ತವೆ. ಎಂಥ ಬೀಜ ಬಿತ್ತೇವಿ ಅಂಥ ಫಲ ನಮಗೆ ದೊರೀತದ. ಆ ನಿಟ್ಟಿನಲ್ಲಿ ಬಹುಶಃ ನೋಡಿದಾಗ ನನಗೆ ತಾಯಂದ್ರೇ ಭಾಳ ಜನ ಅದಿರಿ, ಭಾಳ ಸಂತೋಷ. ಯಾಕಂದ್ರೆ ಏನಾದರೂ ನಮ್ಮ ದೇಶದ ಸಂಸ್ಕೃತಿ, ಸಂಸ್ಕಾರ, ಧರ್ಮ ಏನಾದರೂ ಉಳಿತದ, ಉಳ್ದ ಅಂದ್ರೆ ನಿಮ್ಮಿಂದ ಅಂದ್ರೆ ಎರಡು ಮಾತಿಲ್ಲ. ಧರ್ಮ ರಕ್ಷಣೆಯನ್ನು ಮಾಡ್ತಕ್ಕಂಥವ್ರು, ಸಂಸ್ಕಾರವನ್ನು ಕೊಡ್ತಕ್ಕಂಥವ್ರು, ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥವರೇ ಮಾತೆಯರು. ಆದರೆ ಇತ್ತೀಚಿನ ಮಾತೆಯರು, ನವಯುಗದ ಹೊಸ ಕಾಲದ ಹೊಸ ಕಾಲಘಟ್ಟದ ಮಾತೆಯರಲ್ಲಿ ಸ್ವಲ್ಪ ಇವು ಕಡಿಮೆ ಆಗ್ಲಕ್ಕೆ ಹತ್ಯಾವ. ಯಾಕೆ ಕಡಿಮೆ ಆಗ್ಲಕ್ಕೆ ಹತ್ಯಾವು? ನಮ್ಮ ಮಕ್ಕಳನ್ನು ಬಾಲ್ಯದಲ್ಲಿಯೇ ಸರಿಯಾದ ರೀತಿಯಲ್ಲಿ ಅವರಿಗೆ ನಾವು ಬದುಕನ್ನು ಕಲಿಸಿಕೊಟ್ರೆ, ಒಳ್ಳೆಯ ಆಚಾರ ವಿಚಾರಗಳನ್ನು ನಾವು ಅವರಲ್ಲಿ ತುಂಬಿದ್ರೆ, ಮಕ್ಕಳು, ಸಣ್ಣ ಮಕ್ಕಳು ಯಾವಾಗಲೂ ಅನುಕರಣಾಶೀಲರಿರ್ತಾರ, ಇನ್ನೊಬ್ಬರನ್ನು ನೋಡಿ ಮಾಡ್ತಕ್ಕಂಥ ಬುದ್ಧಿ ಇರ್ತದೆ. ತಾಯಿ ಅಥವಾ ತಂದೆ ಯಾವ ರೀತಿಯಾಗಿ ನಡೀತಾರ ಅದೇ ರೀತಿಯಾದಂಥ ವಿಚಾರಗಳನ್ನು ಮಕ್ಕಳಲ್ಲಿ ಅಳವಡಿಸ್ಕೊತಾರೆ. ಅದಕ್ಕೆ ಈ ಜಗತ್ತನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ದೊಡ್ಡ ಶಕ್ತಿ ಯಾರ? ತಾಯಿ. ಈ ತಾಯಿನೇ ನಮಗೆಲ್ಲ ಜಗತ್ತವನ್ನು, ಪ್ರಪಂಚವನ್ನು ನಮಗೆ ಪರಿಚಯ ಮಾಡಿಕೊಡ್ತಾ ಅಂಥ ತಾಯಿ ಮೊದಲನೇ ಗುರು. ಮನೆ ಮೊದಲು ಪಾಠಶಾಲೆ, ಜನನಿ ತಾನ ಮೊದಲು ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ. ನೋಡ್ರಿ, ಎಂಥೆಂಥ ತಾಯಂದ್ರು. ಶಿವಾಜಿ ತಾಯಿ ಶಿವಾಜಿಗೆ ಪ್ರಾರಂಭದಲ್ಲಿ ಎಂಥ ಗುಣವನ್ನು ತುಂಬಿದರು. ಅಂಥ ಶಿವಾಜಿಯ ತಾಯಿ ಅಂಥವ್ರು, ಜೀಜಾಬಾಯಿ ಅಂಥವ್ರು ನೀವೆಲ್ಲ ಆಗಬೇಕು. ತಾಯಂದಿರು ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಒಳ್ಳೆಯ ಪದ್ಧತಿಗಳನ್ನು ತಿಳಿಸ್ಬೇಕು, ಒಳ್ಳೆಯ ಆಚಾರಗಳನ್ನು ತಿಳಿಸ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಹೇಗೆ ನಾವು ಗುರು ಹಿರಿಯರನ್ನು ಗೌರವಿಸಬೇಕು.
ಬಹುಶಃ ಒಂದು ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ನಾವೆಲ್ಲರೂ ತಾಯಿಯ ಋಣವನ್ನು ಎಂದಿಗೂ ತೀರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ತೀರಿಸಲಾಗದಂಥ ಋಣವನ್ನು ತಾಯಿ ನಮ್ಮ ಮೇಲೆ ಹೊರಿಸಿರ್ತಾಳೆ. 9 ತಿಂಗಳ ತನ್ನ ಗರ್ಭದಲ್ಲಿ ಧರಿಸಿಕೊಂಡು ಕಷ್ಟ ನಷ್ಟಗಳನ್ನ ಅನುಭವಿಸಿ ನಮಗೆಲ್ಲ ಹೆರಿಗೆ ಭೂಮಿಗೆ ತಂದು ನಮಗೆಲ್ಲ ನಾನಾ ರೀತಿಯ ಸೌಕರ್ಯಗಳನ್ನು ಒದಗಿಸಿ ನಮ್ಮನ್ನು ಮನುಷ್ಯರನ್ನಾಗಿ ಮಾಡಿದಂಥ ತಾಯಿಗೆ ನಾವು ಎಷ್ಟು ಋಣ ತೀರಿಸಿದ್ರೂ ಸಾಧ್ಯ ಇಲ್ಲ ಅಂತ. ಎಂದಿಗೂ ನಾವು ಋಣ ತೀರಿಸ್ಲಿಕ್ಕೆ ಆಗುವುದೇ ಇಲ್ಲ. ಅದಕ್ಕೆ ಮಾತೃದೇವೋ ಭವ, ಪಿತೃದೇವೋ ತಂದಿಂದ ಎರಡನೇ ಸ್ಥಾನ ಬರ್ತದೆ ರೀ. ಮೊದಲನೇ ಬರೋದೇ ಮಾತೃದೇವೋ ಭವ, ಆಮೇಲೆ ಪಿತೃದೇವೋ ಭವ, ಆಮೇಲೆ ಆಚಾರ್ಯ ದೇವೋ ಭವ. ಈ ರೀತಿಯಾಗಿ ಅವರೆಲ್ಲ ದೇವರು ನಮ್ಗೆ. ಆದ್ರೆ ಇವತ್ತ ತಾಯಿ ತಂದೆಗಳೆಲ್ಲ ಮಕ್ಕಳಿಗೆ ದೆವ್ವಾಗ್ಯಾರ. ಇವೆಲ್ಲ ವೃದ್ಧಾಶ್ರಮಗಳು ನಮ್ಮ ದೇಶದಲ್ಲಿ ಬೆಳೀಲಿಕ್ಕೆ ಕಾರಣ ಏನು? ನಾವು ನಮ್ಮ ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡ್ತಾ ಇಲ್ಲ. ಬಾಲ್ಯದಲ್ಲಿ ಮಕ್ಕಳಿಗೆ ಕೊಡಬೇಕಾದಂಥ ಸರಿಯಾದಂಥ ಶಿಕ್ಷಣವನ್ನು ಕೊಡ್ತಾ ಇಲ್ಲ, ಸರಿಯಾದಂಥ ನಡವಳಿಗಳನ್ನು ಕಲಿಸ್ತಾ ಇಲ್ಲ. ನೀವೆಲ್ಲ ಹಳ್ಳಿ ಜನರು, ನೀವು ಹಳ್ಳಿಯವರು ಕೂಡ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಮಕ್ಕಳನ್ನು ಒಯ್ದೋದು ಬೋರ್ಡಿಂಗ್ ಸ್ಕೂಲ್ನಲ್ಲೋ ಅಥವಾ ನರ್ಸ್ಗಳು ಎಲ್ಲೆಲ್ಲೋ ಇಡೋದ್ರಿಂದ ಇವತ್ತಿನ ದಿನಮಾನದಲ್ಲಿ ಸಂಬಂಧಗಳು ನಶಿಸಿ ಹೋಗ್ಲಿಕ್ಕತ್ತವೆ. ತಾಯಿ ಮಕ್ಕಳ ಸಂಬಂಧ, ಅಣ್ಣ ತಮ್ಮಂದಿರ ಸಂಬಂಧ, ಬಂಧು ಬಳಗದವರ ಸಂಬಂಧ ಎಲ್ಲ ಇವತ್ತು ನಶಿಸಿ ಹೋಗ್ತಾವೆ. ನಮ್ಮ ಮಕ್ಕಳು ಓದಬೇಕು, ದೊಡ್ಡವರಾಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಅಮೇರಿಕಾಕ್ಕೆ ಹೋಗ್ಬೇಕು, ಲಂಡನ್ಗೆ ಹೋಗ್ಬೇಕು, ನಾವು ವೃದ್ಧಾಶ್ರಮಕ್ಕೆ ಹೋಗ್ಬೇಕು. ಇದು ನಮ್ಮ ಸಂಸ್ಕೃತಿ. ಒಂದು ಘಟನೆ ನಡೆದಂಥ ಘಟನೆ. ಒಬ್ಬ ಮಗ, ಒಬ್ಬನೇ ಮಗ ತಂದೆ ತಾಯಿಗೆ, ಅವ ಅಮೇರಿಕಾದಲ್ಲಿದ್ದ. ಆ ಪಾಪ ಇಂಥ ಹಳ್ಳಿ ಒಳಗೆ ವಾಸ್ತಕ್ಕಂಥ ಆ ತಂದೆ ತಾಯಿಗಳಿಗೆ ಅವ ಪತ್ರ ಬರೆದಿದ್ದ. ಅವರ ಪತ್ರ ತಿಳ್ಕೊಂಡು ಏನೋ ಅವ್ರ ಅನಕ್ಷರಸ್ಥರು, ಬರ್ತಾನೆ ನಮ್ಮ ಮಗ ಬರ್ತಾನಂತೇಳಿ ದಿನ ರೈಲ್ವೆ ಸ್ಟೇಷನ್ಗೆ ಹೋಗಿ ಕುಂಡಿರ್ತಿದ್ರು. ಇವತ್ತು ಈ ಟ್ರೈನಿಗೆ ಬರ್ತಾನೆ, ಟ್ರೈನ್ ಬಂದು ನೋಡಿ ನೋಡಿ ಕೊನೆಗೆ ಅಲ್ಲಿ ಅಂಗಡಿಗೆ ಕೇಳಿದ್ರು, ಇಲ್ಲ ಏನದ ಹಿಂಗೆ ಪತ್ರ ಬರ್ದಾನ. ಆ ಪತ್ರದಾಗ ಏನು ಬರೆದಿದ್ದ ಅವ ಪುಣ್ಯಾತ್ಮ ಅಂದ್ರೆ, ಇವರನ್ನು ದಯವಿಟ್ಟು ವೃದ್ಧಾಶ್ರಮಕ್ಕೆ ಸೇರಿಸಿರಿ, ಅದಕ್ಕೆ ತಗಲು ವೆಚ್ಚವನ್ನು ನಾನು ಕೊಡುತ್ತೇನೆ. ಇದು ನಮ್ಮ ಮಕ್ಕಳು. ಇಂಥ ಮಕ್ಕಳು ಬೇಕಾ? ಅಥವಾ ತಂದೆ ತಾಯಿಗಳನ್ನು ಎರಡು ಪರಡೆಗಳಲ್ಲಿ ಕುಳಿಸ್ಕೊಂಡು ಕಾಶಿ ಅಥವಾ ಧರ್ಮ ಜೈನ ದೇವಸ್ಥಾನಗಳ ಯಾತ್ರೆ ಮಾಡಿದಂಥ ಶ್ರವಣಕುಮಾರನಂಥ ಮಕ್ಕಳು ನಮಗೆ ಬೇಕಾ ಇವತ್ತ? ವಿಚಾರ ಮಾಡಿರಿ. ನಾವು ಹ್ಯಾಂಗೆ ನಡೀತೇವೆ, ಹ್ಯಾಂಗೆ ಪಡ್ಕೋತೀವಿ, ಯಾವ ರೀತಿ ನಮ್ಮ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡ್ತೀವಿ, ನಾವು ಯಾವ ರೀತಿ ಸಮಾಜ ಜೊತೆ ವರ್ತನೆ ಮಾಡ್ತೇವೆ, ಇನ್ನೊಬ್ಬರ ಜೊತೆ ನಾವು ವ್ಯವಹಾರ ಮಾಡ್ತೀವಲ್ಲ, ಆ ರೀತಿ ಆದಂಥ ಫಲವನ್ನು ನಾವು ಪಡ್ಕೊಳ್ತೀವಿ.
ಅದಕ್ಕೆ ದಯವಿಟ್ಟು ಬಂಧುಗಳೇ, ಇಂಥ ಪೂಜ್ಯರ ಒಳ್ಳೆ ನುಡಿ ಮಂತ್ರ ಮಂತ್ರ ಅಂತ ಮಂತ್ರದ ಬಗ್ಗೆ ಹೇಳಿದ್ರು. ಮಂತ್ರದೃಷ್ಟಾರರು ಅಂತ ಹೇಳ್ತಿದ್ರು. ಕೆಲವೊಬ್ಬರು ಋಷಿ ಮುನಿಗಳಿಗೆ ಕೆಲವೊಂದು ಮಂತ್ರಗಳು ಸಾಕ್ಷಾತ್ಕಾರವಾಗಿದ್ದು, ಒಬ್ಬೊಬ್ಬರು ಒಂದೊಂದು ಮಂತ್ರ ಸಾಕ್ಷಾತ್ಕಾರ ಮಾಡ್ಕೊತಿದ್ರು. ಈಗ ಹೇಳ್ತಾರೆ ಕೆಲವು ಬಸವ ಎಂದರೆ ಪಾಪ ದೆಸಗಟ್ಟು ಹೋಗುವುದು ಅಂತ. ಇಲ್ಲಿ ಏನು ಹೇಳ್ತಾರೆ, ಅದ್ರ ಉಚ್ಚಾರಣೆ ಮಾಡುವಾಗ ಹೆಂಗತ್ರ ಬಸವ ಎಂದರೆ ಪಾಪ ಅಂತಾರೆ, ಹಿಂದಾಗ ದೆಸಗಟ್ಟು ಹೋಗುವುದು. ಬಸವ ಅಂದ್ರೆ ಪಾಪ ಅಲ್ಲ, ಬಸವ ಅನ್ನೋದ್ರಿಂದ ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತದ. ಈಗ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರ, ಷಡಕ್ಷರಿ ಮಂತ್ರ, ಇವೆಲ್ಲ ಮಂತ್ರಗಳದಾವಲ್ಲ, ಈ ಮಂತ್ರಗಳ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಆ ಮಂತ್ರಗಳ ಮುಖಾಂತರ ಅಲ್ಲಿ ತಮ್ಮಲ್ಲಿ ಬಂದಂಥ ಮುಮುಕ್ಷುಗಳಿಗೆ ಅವುಗಳ ಅರಿವನ್ನು, ತಿಳುವಳಿಕೆಯನ್ನು ಕೊಡುವ ಮೂಲಕ ಅವರ ಬದುಕಿಗೆ ಒಂದು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ಪರಂಪರೆ, ಋಷಿ ಪರಂಪರೆ, ಸಂತ ಪರಂಪರೆ, ಮಹಾತ್ಮರ ಪರಂಪರೆ ನಮ್ಮ ನಾಡಿನಲ್ಲಿ ಸದಾಕಾಲವೂ ಬೆಳೆದು ಬಂದಿದೆ. ಇವತ್ತು ಇಡೀ ಜಗತ್ತಿನಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಉಚ್ಛ್ರಾಯವಾದಂಥ ಸಂಸ್ಕೃತಿ. ಹಲವಾರು ಜಾಗತಿಕ ಸಂಸ್ಕೃತಿಗಳೆಲ್ಲ ನಾಶವಾಗಿದ್ದರೂ ಕೂಡ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿ ಯಾಕೆ ನಾಶ ಆಗಿಲ್ಲ? ಆ ವಿದೇಶಗಳ ಸಂಸ್ಕೃತಿ ಭೌತಿಕ ವಸ್ತುಗಳ ತತ್ವದ ಮೇಲೆ ನಿರ್ಮಾಣವಾಗಿರೋದ್ರಿಂದ ನಾಶವಾದವು. ನಮ್ಮ ಸಂಸ್ಕೃತಿ ಆಧ್ಯಾತ್ಮಿಕ ತತ್ವದ ಹಿನ್ನೆಲೆಯನ್ನು ಒಳಗೊಂಡಿರೋದ್ರಿಂದ ಇದು ನಿರಂತರವಾಗಿ ನಮ್ಮ ಸಂಸ್ಕೃತಿ ಉಳಿದು ಬಂದದ ಅಂತ. ಇಂಥ ಉಚ್ಚ ಪರಂಪರೆಯ ಸಂಸ್ಕೃತಿಯ ನಾವು ವಾರಸುದಾರರಂತ ನಾವು ಅಂಥ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕೇ ವಿನಃ ಕೆಟ್ಟ ದಾರಿಗೆ ಹೋಗಬಾರ್ದು. ಒಳ್ಳೆಯದನ್ನು ಈಗ ಹೇಳ್ತೇವೆ ನಾವು ಸಾಮಾನ್ಯವಾಗಿ, ಒಳ್ಳೆಯದನ್ನು ಮಾಡಲಿಕ್ಕೆ ಆಗದೆ ಹೋದರೂ ಸಹಿತ ದಯವಿಟ್ಟು ಕೆಟ್ಟದ್ದನ್ನಾದರೂ ಮಾಡಬೇಡ್ರಿ. ನಿಮ್ಮ ಕಡೆಯಿಂದ ಒಳ್ಳೆಯದನ್ನು ಮಾಡೋದಕ್ಕಾಗಲಿಲ್ಲ ಅಂತಂದ್ರೆ ಬಿಡ್ರಿ, ಸುಮ್ಮನರೇ ಇರ್ರಿ. ಅದು ಬಿಟ್ಟು ಕೆಟ್ಟದ್ದನ್ನು ಮಾಡುವಂಥ ಆಲೋಚನೆ ವಿಚಾರಗಳನ್ನು ನಾವೆಂದಿಗೂ ಮಾಡಬಾರ್ದು ಅಂತ. ಈ ಮಂತ್ರದ್ರಷ್ಟಾರು ಅಂದಾಗಿ ಮುದ್ದಣ್ಣ ಮನೋರಮೆ ಅಂತ ಒಂದು ಬರ್ತದೆ. ಆಕಿ ಮನೋರಮೆ ಅವನ ಹೆಂಡತಿ ಮಹಾಕವಿ ಮುದ್ದಣ್ಣ. ಅಲ್ರಿ, ಯಾರ್ಯಾರೋ ಏನೇನೋ ಮಂತ್ರಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಎಷ್ಟೆಷ್ಟೋ ಸಂಪತ್ತನ್ನು ಐಶ್ವರ್ಯವನ್ನು ಗಳಿಸ್ತಾರಲ್ಲ, ನಿನಗರ ಈ ಬಡತನ ಹೋಗೋದು ಹ್ಯಾಂಗ ಅಂತಂದ್ರೆ, ನಮಗೂ ಕವಿಗಳಿಗೆ ಒಂದು ಮಂತ್ರ ಸಾಕ್ಷಾತ್ಕಾರ ಆಗ್ಯದ ಅಂತ. ಹೆಂಗೆ ಪಂಚಾಕ್ಷರಿ ಷಡಕ್ಷರಿ ಅಂತ ಎಂಥ ಸಪ್ತಾಕ್ಷರಿ ಮಂತ್ರ ಅಂತ ಹೇಳ್ತಾರೆ. ಏಳು ಅಕ್ಷರದ ಒಂದು ಮಂತ್ರ ನಮಗೆ ಸಾಕ್ಷಾತ್ಕಾರ ಆಗ್ಯದ ಸಾಹಿತಿಗಳಿಗೆ ಮತ್ತು ಕವಿಗಳಿಗೆ. ಹಂಗಾರೆ ಒಮ್ಮೆನೂ ಅದರ ಪ್ರಯೋಗ ಮಾಡಿಲ್ಲಲ್ಲ, ಮಾಡಬಾರ್ದಂತ. ಯಾವ ಮಂತ್ರ ಅದು ಅಂದ್ರೆ ಭವತಿ ಭಿಕ್ಷಾನ್ ದೇಹಿ ಅಂತ.
ಸಾಹಿತಿಗಳಾದವರು, ಕವಿಗಳಾದವರು ಯಾವಾಗಲೂ ಲಕ್ಷ್ಮೀ ಕೃಪಕಟಾಕ್ಷಕ್ಕೆ ಒಳಗಾಗುವುದಿಲ್ಲ. ಅವರೆಲ್ಲರೂ ಸ್ವಲ್ಪ ಬಡತನದೊಳಗೆ ಇರ್ತಾರೆ. ಯಾಕಂದ್ರೆ ಸಾಹಿತ್ಯ ಮತ್ತು ಈ ಕವಿಗಳ ಕವಿತೆಗಳಾಗಲಿ ಕಾವ್ಯಗಳಾಗಲಿ ಅವಕ್ಕೆ ಬೆಲೆ ಬರುವುದಿಲ್ಲ. ಯಾವಾಗ ಬುದ್ಧಿವಂತರಿದ್ದಾಗ, ವಿದ್ಯಾವಂತರಿದ್ದಾಗ ರಾಜರ ಮನ್ನಣೆ ಸಿಗ್ತಿತ್ತಲ್ಲ, ಸರ್ಕಾರ ಕೂಡ ಮನ್ನಣೆ ಕೊಡ್ತಕ್ಕಂಥ ಕಾರ್ಯ ಮಾಡ್ತಾ ಇದೆ. ಅದಕ್ಕೆ ಬಹುಶಃ ನೀವೆಲ್ಲ ಭಾಳ ಪುಣ್ಯವಂತರು. ನಮ್ಮ ಅಮೃತಾನಂದ ಮಹಾಸ್ವಾಮಿಗಳು ನಮ್ಮ ಸಿದ್ದೇಶ್ವರ ಶ್ರೀಗಳವರ ಕರಸಂಜಾತರು. ಬಾಲ್ಯದಿಂದಲೂ ಆಶ್ರಮದಲ್ಲಿದ್ದುಕೊಂಡು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸೋದ್ರ ಜೊತೆಗೆ ಅವ್ರ ಹೆಸರ ಅಮೃತ ಆನಂದ ಎರಡದಾವ. ಅಮೃತ ಕುಡ್ದವ್ರು ಯಾರೂ ಸಾಯುವುದಿಲ್ಲ, ಆನಂದವನ್ನು ಅನುಭವಿಸುವವರು ಜೀವನದೊಳಗೆ ದುಃಖವನ್ನೇ ಕಾಣುವುದಿಲ್ಲ. ಅವರೆರಡೂ ಅಮೃತನೂ ಅದರ, ಆನಂದನೂ ಅದರ. ಅಂಥ ಅಮೃತ ಆನಂದ ಮಹಾಸ್ವಾಮಿಗಳವರ ಪ್ರವಚನವನ್ನು ಕೇಳ್ತಕ್ಕಂಥ ನೀವು ನಿಜವಾಗಿಯೂ ಸೌಭಾಗ್ಯಶಾಲಿಗಳು. ನಿಜವಾಗಿಯೂ ನಿಮ್ಮ ಎಷ್ಟು ಕೇಳಿದ್ರೂ ಕಡಿಮೆನೇ. ಅವ್ರು ಭಾಳ ತೂಕಬದ್ಧವಾದಂಥ ಮಾತುಗಳನ್ನು ಆಡುವುದ್ರ ಜೊತೆಗೆ ಭಾಳಷ್ಟು ಅನುಭವಜನ್ಯವಾದಂಥ ವಿಚಾರಗಳನ್ನು ಜನರಿಗೆ ತಿಳಿಸ್ಕೊಡ್ತಾ ಇಂಥ ಒಂದು ಕೈಂಕರ್ಯವನ್ನು ಕೈಕೊಂಡಿದ್ದಾರೆ. ಅವ್ರು ನಿನ್ನಿನ ದಿನ ನಾನು ದೂರವಾಣಿ ಮೂಲಕ ಕೇಳಿದೆ, ಸರ್ ನಾ ಇಲ್ಲಿ ಕಡಲೆ ವಾಡದಾಗ ಪ್ರವಚನ ಅದ ಅಪ್ಪಾರ ನೋಡೇನ್ರಿ ಪೇಪರ್ನ್ಯಾಗ ಅಂತ, ಒಂದಿನ ಬರಬೇಕಲ್ರಿ ಅಂತಂದರು. ಆಯ್ತು ರೀ ಬರ್ತೀನಿ ರೀ ಅಂದೆ. ನಮ್ಮ ಮುಂದೆ ಯಾವಾಗೋ ಬರ್ತಾರಂತ ಒಮ್ಮೆಲೆ ಅವರು ಆ ಸಚಿನ್ ಪಾಟೀಲ್ ಅನ್ನೋರು ಫೋನ್ ಮಾಡಿದ್ರು, ಇಲ್ರಿ ಅಪ್ಪ ನಿಮ್ಗೆ ನಾಳೆ ಮುಂಜಾನೆ ಕರ್ಕೊಂಡು ಬಾ ಅಂದಾರ, 5:30ಗೆ ತಯಾರಾಗಬೇಕ್ರಿ ಅಂತಂದು. ಆಯ್ತು, ಶಿವನ ಇಚ್ಛಾ. ಯಾವಾಗಲೂ ನಾನು ಕಳೆದ 25 ವರ್ಷಗಳಿಂದ ನಿವೃತ್ತಿಯಾಗಿ ನನಗೆ 25 ವರ್ಷ ಆತು. ನಾ ಈಗ ಬರೀ 83 ವರ್ಷ ತಾವ. ಇಂಥ ಧಾರ್ಮಿಕ ಆ ಅಪ್ಪಾರ ಜೊತೆಗೇ ನಾವು ಅವರು ಜರ ಒಂದೇ ಸಮಯದಲ್ಲೇ ಕಾಲೇಜಿನಲ್ಲಿ ಇದ್ದಂಥವರು. ಅದ್ರ ಜೊತೆಗೆ ಅಪ್ಪಾಜಿಯವ್ರ ಜೊತೆ ಭಾಳಷ್ಟು ಒಡನಾಟ. ನಾನು ನನ್ನ ಅಲ್ಪ ಸೇವೆಯನ್ನು ಸಂಸ್ಥೆಗೆ, ನಮ್ಮ ಆಶ್ರಮದ ಏಳಿಗೆಗೆ, ಆಶ್ರಮದ ಕಾರ್ಯಕಲಾಪಗಳಲ್ಲಿ ಭಾಗವಹಿಸ್ತಾ ಇಂಥ ಸಾರ್ವಜನಿಕ ಜೀವನದಲ್ಲಿ ನಾನೆಲ್ಲ ಭಾಗಿಯಾಗ್ತಾ ಇದ್ದೀನಿ. ಒಂದು ನಾನು ನನ್ನೊಂದು ಸ್ವಾರ್ಥ ಒಂದೇ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನೊಬ್ಬ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ವಿಜಾಪುರ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿದ್ದೇನೆ. ಇಂದಿನ ಕಾಲಘಟ್ಟದಲ್ಲಿ ನಾವೆಲ್ಲ ವೀರಶೈವ ಲಿಂಗಾಯತರು ಜಾಗೃತರಾಗಬೇಕಾಗಿದೆ, ಎಚ್ಚರ ಆಗಬೇಕಾಗಿದೆ, ನಮ್ಮ ಜನಸಂಖ್ಯೆಯನ್ನು ತಿಳಿಸ್ಕೊಡ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇಲ್ಲಿ ನಾವು ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಲ್ಲಿ, ಹೊಸದಾಗಿ ನಿಮ್ಮ ದೇವರಹಿಪ್ಪರಗಿ ತಾಲೂಕಾಗ್ಯದ, ನೀವೆಲ್ಲ ದಯವಿಟ್ಟು ಮಹಾಸಭೆಯ ಸದಸ್ಯರಾಗಿ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ರಿ ಅಂತ ತಿಳ್ಕೊಂಡು ಮಹಾಸಭೆಯ ಪರವಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತಾ ನನಗಿಲ್ಲಿ ಬಂದು ನನ್ನ ಒಂದೆರಡು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಪೂಜ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣ.